दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्नि।
ಸಭೆ ಮತ್ತು ಪದಗ್ರಹಣ ಸಮಾರಂಭದ ಸಂಭ್ರಮದಲ್ಲಿದ್ದೇವೆ. ಈಗಾಗಲೇ ಆಗಮಿಸಿರುವಂತಹ ನಮ್ಮ ನೆಚ್ಚಿನ ಮಾನ್ಯ ಶಾಸಕರು, ಸುಳ್ಯ ವಿಧಾನಸಭಾ ಕ್ಷೇತ್ರ ಕುಮಾರಿ ಭಾಗೀರಥಿ ಮುರುಳ್ಯರವರು ದೇವರ ದರ್ಶನ ಮಾಡಿ ಈಗಾಗಲೇ ಆಂಬ್ಯುಲೆನ್ಸ್ ಅನ್ನು ಲೋಕಾರ್ಪಣೆ ಮಾಡುವ ಕ್ರಿಯೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ ನಡೆಸಿಕೊಡುತ್ತಿದ್ದಾರೆ ಮಾನ್ಯ ಶಾಸಕರು. ಕುಮಾರಿ ಹಾರೈಸಿ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಬೇಕೆಂದು ಕುಮಾರಿ ಭಾಗೀರಥಿ ಶಾಸಕರು ಸುಳ್ಯ ವಿಧಾನಸಭಾ ಕ್ಷೇತ್ರಗಳ ನಮ್ರ ವಿನಂತಿ. ಇದಕ್ಕೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೆಲ್ಲ.
ಬೇಕು ಎನ್ನುವ ದೃಷ್ಟಿಯಿಂದ ಅವರ ಜೀವವನ್ನು ಹಂಗನ್ನು ತೊರೆದು ಕೆಲಸ ಮಾಡುವಂತವರು ಡ್ರೈವರ್. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಕೊರೋನಾ ಸಂದರ್ಭದಲ್ಲಿ ನೋಡಿರ್ಬೋದು, ನಿಮ್ಮ ಸೇವೆ ಅನನ್ಯವಾದ ಸೇವೆ ಮಾಡಿದವರು ಹೆಚ್ಚಿನವರು. ಆಟೋ ರಿಕ್ಷಾದವರಂತೂ ಅದರಲ್ಲಿ ಆ ಫಸ್ಟ್ ಇದ್ರು ಕೂಡ ನಿಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಹೋಗಲು ನಿಮಗೂ ಕೂಡ ಆ ಎರಡು ಮೂರು ಜನರನ್ನು ಹಾಕಿಸಿಕೊಂಡು ಹೋಗಿ ಮತ್ತು ಅವರನ್ನು ಮುಟ್ಟಿಸುವಂತದ್ದು. ಇವತ್ತು ಮರಣ ಬರುವಂತ ಅವನ ಜೀವ ಅರ್ಧ ದಾರಿಯಲ್ಲಿ ಹೋಗ್ತದೆ ಅಂತ ಇದ್ದವನು ಕೂಡ ಜೀವವನ್ನು ಉಳಿಸಿ ಹಾಸ್ಪಿಟಲ್ ವರೆಗೆ ಸೇರಿಸಿ ಬಂದಂತ ಡ್ರೈವರ್ಗಳು ಇದ್ದಾರೆ. ಅಂದ್ರೆ ಇವತ್ತು ಎಲ್ಲ ಹುಟ್ಟಿನಿಂದ ಸಾಯುವವರೆಗೆ ಒಬ್ಬ ವ್ಯಕ್ತಿ ನಡೆದಾಡುವಂತದಿದ್ರೆ ಅದು ಟ್ಯಾಕ್ಸಿಗಳಲ್ಲಿ. ಇವತ್ತು ಅವರ ಡ್ರೈವರ್ಗಳು ನಮಗೆ ಎಲ್ಲರಿಗೂ ಬೇಕಾದ್ರು. ಅವರು ಬರೀ ಒಂದು ದೃಷ್ಟಿಯಿಂದ ಈಗ ಅವರು ಸ್ವಾಗತ ಮಾಡುವವರು ಹೇಳಿದ್ರು, ಆ ನಮ್ಮ ಅಧ್ಯಕ್ಷರನ್ನು ಬಿಟ್ಟರು ಲಾಸ್ಟಿಗೆ. ಅಂದ್ರೆ ಹಿಂದೆ ನೋಡುದಿಲ್ಲ ಡ್ರೈವರ್ಗಳು, ಎರಡು ಗ್ಲಾಸ್ ಇರ್ತದೆ ಸೈಡ್ ಅಲ್ಲಿ, ಅದೇ ನೋಡ್ತಾರೆ ಮಿರರ್ ಅಲ್ಲಿ, ಅದು ಹಿಂದೆಯಿಂದ ಗಾಡಿ ಬರ್ತದ, ಈ ಲೆಫ್ಟ್ ಸೈಡ್ ಇಂದ ಬರ್ತದ, ರೈಟ್ ಸೈಡ್, ಡೈರೆಕ್ಟ್ ಹಿಂದೆ ನೋಡುದಿಲ್ಲ ಅವರು. ಅಂದ್ರೆ ಆ ಸೈಡ್ ಇಂದ ಬರುವವರು ನೋಡ್ತಾರೆ. ಅದಕ್ಕೆ ಇವತ್ತು ಅದು ಗೊತ್ತಾಗಿಲ್ಲ ಡ್ರೈವರ್ ಗೆ, ಅವ್ರ ಮಧ್ಯದಲ್ಲಿ ಅಧ್ಯಕ್ಷರು ಕೂತದ್ದು ಗೊತ್ತಾಗಿರ್ಲಿಕ್ಕಿಲ್ಲ, ಅಂದ್ರೆ ಡ್ರೈವ್ ಮಾಡಿ ಅಭ್ಯಾಸ ಅಂತೇಳಿ. ಇವತ್ತು ಅವರ ಕಣ್ಣು, ಕಿವಿ, ಕೈ, ಕಾಲು ಎಲ್ಲ ಒಂದು ರೀತಿಯಲ್ಲಿ ಆ ಅಂದ್ರೆ ಗಮನಿಸುವಂತದ್ದು, ಮತ್ತೆ ಎಲ್ಲವನ್ನು ನೆನಪಿಸಿಕೊಂಡು ಮತ್ತೆ ಆ ಯೋಚನೆ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಆ ಕೆಲಸ ಮಾಡ್ಬೇಕಾಗ್ತದೆ. ಬರೀ ಒಂದು ಸೈಡ್ ನೋಡಿದ್ರೆ ಈ ಸೈಡ್ ನವರು ಗುದ್ದಿಕೊಂಡು ಹೋದ್ರೆ ಅದು ತೊಂದರೆ ಆಗ್ತದೆ, ಆ ಸೈಡ್ ನೋಡಿ ಈ ಸೈಡ್ ನೋಡಿದ್ರೆ ಅದು ತೊಂದರೆ, ಹಿಂದಿಂದ ನೋಡಿದ್ರು ಅದು ಸಮಸ್ಯೆ, ಎದುರಿಂದ ಬರುವವನು ಕೂಡ ಅವರನ್ನು ಕೂಡ ನೋಡಿಕೊಂಡು ಡ್ರೈವ್ ಮಾಡ್ಬೇಕಾಗ್ತದೆ. ಅಂತ ಒಬ್ಬ ಆ ಇವತ್ತು ಹುಟ್ಟಿದ ಮಗುವನ್ನು ಆ ತೊಟ್ಟಿಲಿಗೆ ಹಾಕುವಾಗ ಅಥವಾ ತೊಟ್ಟಿಲಿಗೆ ಹಾಕುವುದಕ್ಕೆ ಮೊದಲು, ಹಾಕಿದ ನಂತರ ಎಲ್ಲದರಲ್ಲಿ ಗಾಡಿಯಲ್ಲಿ ಕರ್ಕೊಂಡು ಹೋಗುವಂಥದ್ದು. ಅಂದ್ರೆ ಮಗು ಹುಟ್ಟಿ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ತಾಯಿಯನ್ನು ಕರ್ಕೊಂಡು ಹೋಗ್ಲಿಕ್ಕೂ ನಮಗೆ ವಾಹನ ಬೇಕು. ಅದು ಹುಟ್ಟಿದ ನಂತರ ಮಗುವನ್ನು ಮನೆಗೆ ಕರ್ಕೊಂಡು ಬರ್ಲಿಕ್ಕೂ ಗಾಡಿ ಬೇಕು. ತೊಟ್ಟಿಲ ಕಾರ್ಯಕ್ರಮದ ದಿವಸ ನೀವು ಹೋಗ್ಬೇಕಿದ್ರೆ, ಜನ ಸೇರ್ಬೇಕಿದ್ರೆ ಅವತ್ತು ಆ ಕಾರ್ಯಕ್ರಮ. ಅಂದ್ರೆ ಇವತ್ತು ಮದುವೆ ಸಮಾರಂಭ ಅದಂತೂ ಬೇಡ, ನಾವು ಕೇಳ್ಬೇಕಾಗಿಲ್ಲ, ಅದಕ್ಕೂ ಆಟೋ ಚಾಲಕ ಇದು ಟ್ಯಾಕ್ಸಿಯವರು ಅಗತ್ಯತೆ ಬೇಕಾಗ್ತದೆ. ಅದರಿಂದ ಮತ್ತೆ ಆ ಮರಣ ಆಗುವಾಗಲೂ ಕೂಡ ಆಂಬ್ಯುಲೆನ್ಸ್ ಅನ್ನು ಈಗ ಒದಗಿಸಿಕೊಟ್ಟಿದ್ದೀರಿ. ಇನ್ನೊಂದು ಸಂದರ್ಭದಲ್ಲಿ ಏನಾದ್ರೂ ಅನಿವಾರ್ಯ ಆದ್ರೆ ಹಾಸ್ಪಿಟಲ್ ಇಂದ ಹಾಸ್ಪಿಟಲ್ಗೆ ಹೋಗುವವರಿಗೆ ಹೇಗೂ ಕರ್ಕೊಂಡು ಹೋಗ್ತಾರೆ. ಅದು ಆದ್ರೂ ಕೂಡ ನೀವು ಭಯಭೀತರಾಗದೆ ಆ ಧೈರ್ಯವಾಗಿ ಅದರ ಆ ಎಲ್ಲಿ ಮುಟ್ಟಿಸ್ಬೇಕು ಆ ವ್ಯಕ್ತಿಯ ಬಾಡಿಯಲ್ಲಿ ಮುಟ್ಟಿಸ್ಲಿಕ್ಕೆ ಕೂಡ ನೀವು ತಯಾರಿರುವಂತ ಧೈರ್ಯವಂತ ಡ್ರೈವರ್ಗಳಾಗಿದ್ದೀರಿ. ಅದಕ್ಕೋಸ್ಕರ ನಿಮ್ಮ ಸಾಧನೆ ಅನನ್ಯವಾದ. ನಿಮ್ಮ ಈ ಕೆಲಸಕ್ಕೆ ನಾನು ಆ ಕೃತಜ್ಞತೆಯನ್ನು ಸಲ್ಲಿಸಿದ್ದೇನೆ, ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಇವತ್ತು ಒಂದು ನಿಮ್ಮದೇ ಸಂಘದ ಮುಖಾಂತರ ನೀವು ಸಂಗ್ರಹ ಮಾಡಿದ ಹಣದಲ್ಲಿ ಕ್ರೋಢೀಕರಿಸಿ ಇವತ್ತು ಆಂಬ್ಯುಲೆನ್ಸ್ ಅಂತ ಒಂದು ತಯಾರು ಒಂದು ತಕೊಂಡು ಅದನ್ನು ಲೋಕಾರ್ಪಣೆ ಮಾಡಿದ್ದೀವಿ ಸಮಾಜ ಸೇವೆಗೆ. ಅಂದ್ರೆ ನಾನು ಮಾತ್ರ ಆ ಆರೋಗ್ಯವಾಗಿದ್ರೆ ಸಾಕಾಗಂಗಿಲ್ಲ, ನನ್ನ ಸುತ್ತಮುತ್ತ ಪರಿಸರದ ಎಲ್ಲರೂ ಆರೋಗ್ಯವಂತರಾಗಿರ್ಬೇಕು, ಅವರು ಕೂಡ ಆರೋಗ್ಯವಂತ ಜೀವನ ಮಾಡ್ಬೇಕು. ಅದಕ್ಕೆ ಅವರಿಗೆ ಬಡವರಿಗೆ ತುರ್ತು ಬೇಕಿದ್ರೆ ನಾವು ಫೋನ್ ಮಾಡ್ಬೇಕು, ಎಲ್ಲೆಲ್ಲಿಂದಲೂ ಬರ್ಬೇಕು. ಅದಕ್ಕೆ ನಮ್ಮ ಆಸುಪಾಸಿನಲ್ಲಿ ಒಂದು ಆಂಬ್ಯುಲೆನ್ಸ್ ಇದ್ರೆ ಫೋನ್ ಮಾಡಿದ ತಕ್ಷಣ ಅದನ್ನು ಆ ಅವರಿಗೆ ಆ ಸಹಕಾರಕ್ಕೆ, ಅವರ ಸಹಾಯಕ್ಕೆ ಇದು ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿಕೊಂಡು ಮಾಡಿದ್ವಿ. ಇವತ್ತು ಹೇಳಿದ್ರೆ ಬರೇ ಆಂಬ್ಯುಲೆನ್ಸ್ ಸೇವೆ ಮಾತ್ರ ಅಲ್ಲ, ಯಾರು ಅನಾರೋಗ್ಯದಲ್ಲಿದ್ದಾರೆ ಅಥವಾ ಬಡವರಿದ್ದಾರೆ ಅವರಿಗೆ ತಮ್ಮಿಂದ ಒಂದಷ್ಟು ಸಂಗ್ರಹ ಮಾಡಿ ಕೂಡಿಟ್ಟ ಹಣವನ್ನು ಅವರಿಗೆ ಕೊಡುವ ಮುಖಾಂತರ ಸಹಾಯವನ್ನು ಮಾಡ್ತಿದ್ದೀರಿ. ಇದು ಒಳ್ಳೆ ಕೆಲಸ. ಅಂದ್ರೆ ನಿಮಗೆ ಮುಂಚಿನ ದಿನದಾಗೆಲ್ಲ ಮೊನ್ನೆ ಈ ಒಂದು ನಮ್ಮ ಗ್ಯಾರಂಟಿಯ ಅಧ್ಯಕ್ಷರಿದ್ರು, ಈ ಸರ್ಕಾರ ಬಂದ ನಂತರ ಟ್ಯಾಕ್ಸಿ ಅವರಿಗೆ ಸ್ವಲ್ಪ ಆ ಆರ್ಥಿಕವಾಗಿ ಅವರು ಹಿಂದೆ ಇದ್ದಾರೆ. ಯಾಕಂದ್ರೆ ಬಸ್ಸಿನಲ್ಲಿ ಫ್ರೀ ಬಸ್ ಆದ ಕಾರಣ ಲೇಡೀಸ್ ಎಲ್ಲ ಬಸ್ಸಲ್ಲಿ ಹೋಗೋ ಕಾರಣ ಟ್ಯಾಕ್ಸಿ ಅವರು ಕೆಲವರು ಮನೆಯಲ್ಲಿ ಇಟ್ಟು ಈಗ ಕೂಲಿ ಕೆಲಸಕ್ಕೆ ಹೋಗುವಂತದ್ದು ನನ್ನ ನನ್ನ ಪಕ್ಕದಲ್ಲಿ ಇದ್ರು. ಅದಕ್ಕೆ ನಾನು ಆ ಅನುಭವದ ಮಾತನ್ನು ಹೇಳ್ತಿದ್ದೇನೆ. ಅವರು ಇನ್ನು ಟ್ಯಾಕ್ಸಿಗೆ ನಮ್ಗೆ ಜನ ಸಿಗೋದಿಲ್ಲ ಅಂತೇಳಿ ಸಾರಣೆ ಕೆಲಸಕ್ಕೆ ಹೋಗ್ತಿದ್ದಾರೆ, ಕೂಲಿ ಕೆಲಸಕ್ಕೆ ಹೋಗ್ತಿದ್ದಾರೆ. ಈ ಸಂದರ್ಭ ಆಗಿ ಹಾಗೆ ಆಗ್ಬಾರ್ದು. ಮುಂದಿನ ದಿನದಲ್ಲಿ ಎಲ್ಲದಕ್ಕೂ ಒಂದು ವಿಧಿಶ ಹಾಗೆ ನಿಮ್ಮ ಏನು ವ್ಯವಹಾರದಲ್ಲಿ ಮುಂದೆ ಹೇಗೆ ನಿಮ್ಮ ವ್ಯವಹಾರ ನಡೀತಿದ್ದ ಅದೇ ರೀತಿ ವ್ಯವಹಾರಗಳು ನಡೆಯಲಿ. ಎಲ್ಲರೂ ಆ ನಿಮ್ಮ ಆಟೋ ಅಥವಾ ನಿಮ್ಮ ಟ್ಯಾಕ್ಸಿಗಳ ಮುಖಾಂತರನೇ ಆ ಎಲ್ಲರೂ ಓಡಾಡುವಾಗೆ ಆಗ್ಲಿ. ನಮ್ಮೂರಲ್ಲಿ ನೀತಿಗಳಿಂದ ಸ್ಟಾರ್ಟ್ ಆದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೆ ಟ್ಯಾಕ್ಸಿಗಳು ಓಡ್ತಾ ಇತ್ತು. ಅದು ಯಾವ ಟ್ಯಾಕ್ಸಿ ಅಂತ ಇಲ್ಲ, ಅದು ವ್ಯಾನ್ ಟೆಂಪೋ ಟ್ಯಾಕ್ಸಿಗಳು ಎಷ್ಟು ಉಂಟು ಅಂತ ಗೊತ್ತಿಲ್ಲ. ಅದೇ ಇವಾಗ ಬೆರಳೆಣಿಕೆಯಲ್ಲಿ ಓಡಾಟ ಮಾಡ್ತಿದ್ರು. ಅದು ಆ ನಿಟ್ಟಿನಲ್ಲಿ ಇವತ್ತು ಒಂದಷ್ಟು ಜನಕ್ಕೆ ಉದ್ಯೋಗ ಕೂಡ ಇಲ್ಲದಂತಾಗಿದೆ, ಡ್ರೈವರ್ಗಳಿಗೆ ಕೂಡ. ಅದೆಲ್ಲ ಆಗ್ಬೇಕಿದ್ರೆ ನಾವೆಲ್ಲ ನಿಮ್ಗೆಲ್ಲ ಸಹಕಾರ ಕೊಟ್ಟು ನಿಮ್ಮೆಲ್ಲ ಒಂದು ಆ ಉತ್ತರ ಉತ್ತರೋತ್ತರ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡೋದಕ್ಕೆ ನಾವೆಲ್ಲ ನಿಮ್ಮೊಟ್ಟಿಗೆ ಕೈ ಜೋಡಿಸಲಿಕ್ಕೆ ಬದ್ಧರಾಗಿರ್ತೇವೆ ಅಂತ ಹೇಳ್ಕೊಳ್ತಾ, ಆ ನಿಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತುರ್ತು ಇವತ್ತು ಎಂ ಪಿ ನನ್ನ ಗ್ರಾಮ.
ಇವರು ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಿಳಿನೆಲೆ, ಗೌರವಾಧ್ಯಕ್ಷರು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೆಟ್ಟಣ ಹಾಗೂ ಸ್ಥಾಪಕ ಅಧ್ಯಕ್ಷರು ನವಜೀವನ ಫ್ರೆಂಡ್ಸ್ ಕ್ಲಬ್ ನೆಟ್ಟಣ ಬಿಳಿನೆಲೆ. ಇವರು ಬಹು ವರ್ಷಗಳಿಂದ ನೆಟ್ಟಣದಲ್ಲಿ ಹೋಟೆಲ್ ಉದ್ಯಮದೊಂದಿಗೆ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಧೀಮಂತ ವ್ಯಕ್ತಿ.
ಬಿಳಿನೆಲೆ ಬೈಲು ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಶಾರದಾ.